Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಸರಳ ವಿಧಾನದಲ್ಲಿ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಮಗೆ ಯಾವುದು ನಿಯಮ ಇಲ್ಲದೆ ಮಾಡಿಕೊಳ್ಳುವ ಪರಿಹಾರ. ಇದನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಡುಗೆ ಮನೆಯಲ್ಲಿ ಈ ವಸ್ತುವನ್ನು ಮುಟ್ಕೊಂಡು ಬಂದರೆ ಸಾಕು, ಆ ದಿನ ಪೂರ್ತಿ ನಮಗೆ ದುಡ್ಡಿನ ಆಕರ್ಷಣೆ ಆಗುತ್ತೆ ಹಾಗೂ ದುಡ್ಡು ಅನ್ನೋದು ಬರುತ್ತೆ ಅನ್ನೋದು ಒಂದು ದೊಡ್ಡ ನಂಬಿಕೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ. ನಮಗೆ ಯಾವುದೇ ಕಷ್ಟ ಬಂದಾಗ ನಿಮಿಷಗಳಲ್ಲೇ ಆ ಸಮಸ್ಯೆಯನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಸಮುದ್ರದಲ್ಲಿ ಸಿಗುವಂಥ ಕಲ್ಲುಪ್ಪು ಅನ್ನೋದು ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ. ಸಮುದ್ರದಲ್ಲಿ ಮಹಾಲಕ್ಷ್ಮಿಯ ತವರು ಮನೆ ಅಂತ ಹೇಳಬಹುದು. ಕಲ್ಲುಪ್ಪನ್ನು ಯಾರು ಸದಾಕಾಲ ಪರಿಹಾರಗಳಿಗಾಗಿ ತಗೊಳ್ತಾರೆ ಅವರಿಗೆ ದುಡ್ಡಿನ ಒಂದು ಅವಶ್ಯಕತೆ ಅನ್ನೋದು ಇರುತ್ತೆ ನೋಡಿ. ಆ ಸಮಯಗಳಲ್ಲಿ ಅದು ತಕ್ಕಂಥ ಪರಿಹಾರವಾಗಿ ನಮಗೆ ಬರುತ್ತೆ. ಕಲ್ಲುಪ್ಪು ಅನ್ನೋದು ಯಾವಾಗಲೂ ಅಷ್ಟೇ ನಾವುಗಳು ಶುಕ್ರವಾರದ ದಿನ ತಗೊಂಡು ಬರಬೇಕು. ಇದನ್ನು ಸಾಲವಾಗಿ ಯಾರಿಗೂ ಕೊಡಬಾರ್ದು, ಹಾಗೆ ಕೈ ಬದಲಾಗಿ ಕೈಯಿಂದ ಕೂಡ ಇದನ್ನು ಕೊಡಬಾರ್ದು. ಅಂದರೆ ಋಣಭಾರ ಜಾಸ್ತಿ ಆಗುತ್ತೆ ಅನ್ನೋದು ಇದರ ಅರ್ಥ. ಇನ್ನು ನಾವು ಮನೆಯಲ್ಲೂ ಅಷ್ಟೇ ಕೈಯಿಂದ ಕೈಗೆ ಯಾರಿಗೂ ಅಷ್ಟೇ ಉಪ್ಪನ್ನು ಕೊಡಬಾರ್ದು. ಈ ಥರ ಕೊಟ್ಟರೆ ನೆಗೆಟಿವ್ ಜಾಸ್ತಿ ಆಗುತ್ತೆ, ಕಷ್ಟಗಳು ಜಗಳ ಅನ್ನೋದು ಜಾಸ್ತಿ ಆಗುತ್ತೆ. ಯಾವಾಗಲೂ ಅಷ್ಟೇ ಪ್ಲಾಸ್ಟಿಕ್ಕಲ್ಲಿ ಕಲ್ಲುಪ್ಪನ್ನು ಇಡಬಾರ್ದು. ರಾಹುವಿನ ಒಂದು ಪ್ರಭಾವ ಜಾಸ್ತಿಯಾಗಿ ಸಮಸ್ಯೆಗಳು ತುಂಬ ಆಗುತ್ತೆ ಪ್ಲಾಸ್ಟಿಕ್ಕಲ್ಲಿ ರಾಹು ಇರೋದ್ರಿಂದ. ನೀವೇನಾದರೂ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದರೆ ಮೊದಲೇ ಚೇಂಜ್ ಮಾಡ್ಕೊಂಡ್ಬಿಡಿ. ಗಾಜಿನದ್ರಲ್ಲಿ ಕಲ್ಲುಪ್ಪನ್ನು ಇಟ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ತುಂಬ ಆದಾಗ ಈ ಚಿಕ್ಕ ಚಿಕ್ಕ ಪರಿಹಾರಗಳು ಬೇಗ ಕೈ ಹಿಡಿಯುತ್ತೆ. ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಇದರಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ. ನಾವುಗಳು ತುಂಬ ಜನಕ್ಕೆ ಗೊತ್ತಿಲ್ಲದೆ ಕಲ್ಲುಪ್ಪು, ಪುಡಿ ಉಪ್ಪು ಅಥವಾ ನೀವು ಎಣ್ಣೆ ಇದನ್ನೆಲ್ಲವೂ ಕೂಡ ಜೊತೆಯಲ್ಲೇ ತಗೊಂಡು ಬರ್ತಾ ಇರ್ತೀರ. ಆ ಥರ ತಗೊಂಡು ಬರೋದಕ್ಕೆ ಹೋಗಬೇಡಿ. ಇವೆರಡರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ಮಾತ್ರ ತಗೊಂಡು ಬರಬೇಕು. ಶುಕ್ರವಾರದ ದಿನಗಳಲ್ಲಿ ಕಲ್ಲುಪ್ಪನ್ನು ಅಥವಾ ಪುಡಿ ಉಪ್ಪು ನೀವು ಬಳಸ್ತೀರಲ್ವ, ತಗೊಂಡು ಬನ್ನಿ. ಆ ದಿನಗಳಲ್ಲಿ ತಗೊಂಡು ಬಂದು ನಾವುಗಳು ಯಾವಾಗಲೂ ಅಷ್ಟೇ ಜಾಸ್ತಿ ಕಲ್ಲುಪ್ಪಿನ ಪರಿಹಾರವನ್ನು ಮಾಡಿಕೊಳ್ಬೇಕು. ಮನೆಯ ಮೂಲೆಗಳಲ್ಲಿ ಯಾರು ಚಿಕ್ಕ ಚಿಕ್ಕ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿಡ್ತಾರೆ ಅವರ ಮನೆಯಲ್ಲಿ ಸದಾಕಾಲ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಇನ್ನು ನೀವು ಜಾಡಿಯಲ್ಲಿ ಏನಾದರೂ ಕಲ್ಲುಪ್ಪನ್ನು ಇಟ್ಕೊಂಡಿರ್ತೀರಲ್ವ, ನೀವು ಜಾಡಿಯಲ್ಲಿ ಇಟ್ಕೊಂಡಿರ್ತೀರೋ ಮತ್ತೊಂದರಲ್ಲಿ ಇಟ್ಕೊಂಡಿರ್ತೀರೋ, ಬೆಳಗ್ಗೆ ಎದ್ದಾಗ ನಾವುಗಳು ತುಂಬ ಜನಕ್ಕೆ ಬೆಳಗ್ಗೆನೇ ಸ್ನಾನ ಮಾಡಿ ಅಡುಗೆ ಮನೆಗೆ ಪ್ರವೇಶ ಮಾಡೋದು ಅದು ಒಂದು ಅಭ್ಯಾಸ ಆಗಿರುತ್ತೆ. ಕೆಲವೊಬ್ರಿಗೆ ಆ ಥರ ಇರೋದಿಲ್ಲ, ಎಲ್ಲ ಕೆಲಸಗಳು ಮಾಡ್ಕೊಂಡಾದಮೇಲೆ ನಾವು ಸ್ನಾನ ಎಲ್ಲ ಮಾಡ್ಕೊಳ್ತೀವಿ, ತಪ್ಪಾಗುತ್ತಾ ಅಂತೆಲ್ಲ ಕೇಳ್ತಾರೆ. ಆ ಥರ ಏನೂ ಇರೋದಿಲ್ಲ. ಬೆಳಗ್ಗೆನೇ ಮಾಡಿಕೊಳ್ಳುವ ಅಭ್ಯಾಸ ಇದ್ದರೆ ತುಂಬ ಒಳ್ಳೆಯದು ಮಾಡಿಕೊಂಡ್ರೆ. ಅಥವಾ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮನೆಯಲ್ಲಿ ಬೇಗನೆ ಮಕ್ಕಳಿಗೆ, ಯಜಮಾನರಿಗೆ ಅವರಿಗೆ ಟಿಫನ್ನು ಕ್ಯಾರಿಯರ್ ಮಾಡಿಕೊಡ್ಬೇಕು, ಬೇಗನೆ ಕಳಿಸ್ಬೇಕು, ಈ ಥರ ಎಲ್ಲ ಇರುತ್ತೆ. ಅಕ್ಕ ನಾವು ಬ್ರಷ್ ಮಾಡಿ ಮತ್ತು ಮುಖ ತೊಳ್ಕೊಂಡು ಬರ್ತೀವಿ, ಸಾಕಾಗುತ್ತಲ್ವ ಅಂತ ಕೇಳ್ತಾರೆ. ಇರಬಹುದು, ತೊಂದರೆ ಇಲ್ಲ, ಮಾಡ್ಕೊಳ್ಬಹುದು. ಆ ಥರ ಇದ್ದರೂ ಕೂಡ ನೀವು ಬ್ರಷ್ ಮಾಡಿ ಸ್ನಾನ ಮಾಡಿ ಬಂದು ಮಾಡಿಕೊಂಡ್ರೂ ಒಳ್ಳೆಯದೇ. ಇಲ್ಲ ನಾವು ಕೈ ಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಬರ್ತೀವಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ. ಆ ಥರ ಇದ್ರೂ ತೊಂದರೆ ಇಲ್ಲ. ಇದನ್ನು ನೀವು ಬಂದಾಗ ಅಂದರೆ ಬ್ರಷ್ ಮಾಡಿಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ಬಂದು ಕಲ್ಲುಪ್ಪಿನ ಜಾಡಿ ಇರುತ್ತಲ್ವ, ಅದನ್ನು ಮುಟ್ಟಿ ನೀವು ಪ್ರತಿನಿತ್ಯ ಅದನ್ನು ಮುಟ್ಟಿಬಿಟ್ಟು ಮೊದಲನೆಯದಾಗಿ ನಾವು ಅರಿಬರಿಯಲ್ಲಿ ಸ್ಟವ್ ಹಚ್ಚಿದಾಗ ಬೇರೆ ಸಾಂಬಾರು, ಟಿಫನ್ ಐಟಮ್ಮು ಮತ್ತೊಂದು ಏನೋ ಒಂದು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡ್ತೀವಿ. ಆ ಥರ ಮಾಡಬೇಡಿ. ಮೊದಲು ನೀವು ಹಾಲು ಕಾಯಿಸ್ಕೊಳ್ಳಿ. ಹಾಲು ಎಲ್ಲರೂ ಕೂಡ ಮನೆಯಲ್ಲಿ ಕಾಫಿ ಟೀ ಕುಡಿಯುವಂಥದ್ದು, ಹಾಲು ಕುಡಿಯುವ ಅಭ್ಯಾಸ ಇರುತ್ತೆ. ಆ ಥರ ಇದ್ದಾಗ, ಇಲ್ಲಾಂದರೆ ನಾವು ಬರೀ ಮೊಸರು ಮಾಡೋದಕ್ಕೆ ಮಾತ್ರ ಹಾಲನ್ನು ಉಪಯೋಗಿಸ್ಕೊಳ್ತೀವಿ ಅಂತ ಹೇಳೋರು ಕೂಡ ತುಂಬ ಜನ ಇರ್ತಾರೆ. ನೀವು ಏನೇ ಮಾಡಿದ್ರೂ ಕೂಡ ಮೊದಲು ಹಾಲನ್ನು ಕಾಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ಒಲೆ ಹಚ್ಚಿದಾಗ ಮೊದಲು ಹಾಲನ್ನು ನಾವು ಕಾಯಿಸಿದ್ರೆ ಆ ಮನೆಯಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಆ ಥರ ಮಾಡಿಕೊಂಡಾಗ. ಆಮೇಲೆ ನೀವು ನೋಡಿ, ಮೊದಲು ಬಂದ ತಕ್ಷಣ ಅಡುಗೆ ಮನೆಯಲ್ಲಿ ಕಲ್ಲುಪ್ಪನ್ನು ಮುಟ್ಟಿ. ಇನ್ನೊಂದು ಸಣ್ಣ ಪರಿಹಾರ ಏನಿರುತ್ತೆ ಅಂದರೆ, ನೀವು ಆ ಕಲ್ಲುಪ್ಪನ್ನು ಅಂದರೆ ಆ ಜಾಡಿಯನ್ನು ಟಚ್ ಮಾಡಿದಾಗ ಈ ದಿನ ಪೂರ್ತಿ ನಮಗೆ ಚೆನ್ನಾಗಿರಬೇಕು, ದುಡ್ಡು ಕಾಸಿನ ಅಡೆತಡೆಗಳು ಆಗ್ತಾಯಿದೆ, ಅದು ನಿವಾರಣೆ ಆಗಬೇಕು, ಈ ಥರ ನಾವು ಅಂದ್ಕೊಂಡಿದ್ದೀವಿ, ಆ ಕೆಲಸಗಳು ಆಗಬೇಕು ಅಂತ ಕೇಳಿಕೊಂಡು ನೀವು ಮುಂದಿನ ಕೆಲಸಗಳನ್ನು ಮಾಡಿಕೊಳ್ಬಹುದು. ಮತ್ತೊಂದು ಉಪ್ಪಿನ ಪರಿಹಾರನೇ, ಇದನ್ನು ನೀವು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಕೂಡ ಈ ಥರ ಮಾಡ್ಕೊಳ್ಬಹುದು. ಇದು ತುಂಬಾ ಈಸಿಯಾಗಿರುವಂಥದ್ದು. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡು ಎಷ್ಟೋ ಜನ ತುಂಬ ತುಂಬ ಶ್ರೀಮಂತರಾಗಿದ್ದಾರೆ. ಯಾವ ಥರ ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ಕಲ್ಲುಪ್ಪನ್ನು ನೀವು ಒಂದು ಗಾಜಿನ ಬೌಲಲ್ಲಿ ಹಾಕಿಟ್ಕೊಂಡಿದ್ದೆ, ಅದ್ರ ಒಳಗಡೆ ನೀವು ಕಲ್ಲುಪ್ಪಿನ ಜೊತೆ ಕಾಯಿನ್ಸ್ ಇರುತ್ತಲ್ವ, ನೋಟ್ ಇಟ್ಟರೆ ನೆಂದೋಗ್ಬಿಡುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ಅಂದರೆ ಉಪ್ಪಿನ ಮೇಲೆ ಇಟ್ಕೊಂಡಾಗ ಅದು ತೇವಾಂಶ ಆಗುತ್ತೆ. ಅದಕ್ಕೋಸ್ಕರ ನೀವು ಕಾಯಿನ್ಸ್ ಈ ಥರ ಇದ್ದಾಗ 10 ರುಪೀಸ್ ಕಾಯಿನು ಮತ್ತು 5 ರುಪೀಸ್ ಕಾಯಿನ್ ಎಲ್ಲ ಇರುತ್ತಲ್ವ, ಅದನ್ನು ದಿನಕ್ಕೊಂದೊಂದು ಆ ಥರ ಇಟ್ಕೊಳ್ತಾ ಆ ಬೌಲನ್ನು ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಉಪ್ಪೆಲ್ಲಿಡ್ತೀರ ನೋಡಿ, ಆ ಜಾಗದಲ್ಲೇ ಅಂದರೆ ಪಕ್ಕದಲ್ಲೇ ಇಟ್ಕೊಳ್ಳಿ. ಈ ಥರ ನೀವು ಪ್ರತಿನಿತ್ಯ ಆ ಉಪ್ಪಲ್ಲಿ ಒಂದೊಂದೇ ಕಾಯಿನ್ ಸೇರಿಸಿದಾಗ ಒಂದು ದಿನ ಅದನ್ನು ನೋಡಿ ಎಷ್ಟು ಕಾಯಿನ್ಸ್ ಆಗಿರುತ್ತೆ. ನೀವು ಏನು ಮಾಡಬೇಕು ಅಂದರೆ ಆ ಕಾಯಿನ್ಸನ್ನೆಲ್ಲ ತಗೊಂಡು ಏನಾದರೂ ನಿಮಗೆ ಬಾಕಿಗಳಿದ್ದರೆ, ಸಾಲ ಬಾಕಿ ಇರುತ್ತಲ್ವ, ಅದಕ್ಕೆ ಇದನ್ನು ಸೇರಿಸ್ಕೊಳ್ಬಹುದು. ಅಥವಾ ನೀವು ಇನ್ಯಾವುದಕ್ಕಾದರೂ ಮುಖ್ಯವಾಗಿರುವಂಥದ್ದು, ಎಲ್ಲರೂ ಸಾಲ ಮಾಡ್ಕೊಂಡಿರೋದಿಲ್ಲ, ಮಾಡಿಕೊಂಡಿರುವವರು ಸಾಲಕ್ಕೆ ತೀರಿಸ್ಕೊಳ್ಬಹುದು. ಇಲ್ಲ ಅಂದರೆ ನೀವುಗಳು ಆರಾಮಾಗಿ ಇದನ್ನು ಏನಕ್ಕಾದರೂ ಕೂಡ ಬಳಸ್ಕೊಳ್ಬಹುದು. ಈ ಥರ ಸಾಲ ಮಾಡ್ಕೊಂಡಿರುವಂಥವ್ರು ಮಾತ್ರ ಇದನ್ನು ಮಾಡಿದಾಗ ತುಂಬ ಚೆನ್ನಾಗಿ ನಮಗೆ ದುಡ್ಡು ಅನ್ನೋದು ಒಂದು ರೀತಿಯಲ್ಲಿ ಒದಗಿ ಬರುತ್ತೆ ಸ್ನೇಹಿತರೆ, ಹುಡುಕ್ಕೊಂಡು ಬರುತ್ತೆ ದುಡ್ಡು ಅನ್ನೋದು. ಸುಮಾರು ಜನಕ್ಕೆ ಒಂದೇ ಒಂದು ರೂಪಾಯಿ ಕೂಡ ಇರೋದಿಲ್ಲ. ಆದರೆ ಈ ದಿನ ಯಾರ ಮುಖ ನೋಡಿದ್ನೋ ನನಗೆ ದುಡ್ಡು ಬಂತಪ್ಪ, ಎಷ್ಟು ಚೆನ್ನಾಗಿ ಬಂತು, ಕರೆಕ್ಟಾಗಿ ನನಗೆ ಒಂದು ಸಮಸ್ಯೆ ಇತ್ತು, ಅದಕ್ಕೆ ತಕ್ಕಂತೆ ಈಗ ಅವಶ್ಯಕತೆಗೆ ತಕ್ಕಂಥ ಒಂದು ಸೊಲ್ಯೂಷನ್ ಅನ್ನೋದು ಸಿಕ್ತು ಅಂತ ಹೇಳ್ತಾರೆ. ಆ ಥರ ಆ ಪ್ರಾಬ್ಲಮ್ ನಮಗೆ ಸಾಲ್ವ್ ಆಗೋದಕ್ಕೆ ಇದು ಸೂಚನೆ ಕೊಡುತ್ತೆ. ಇದನ್ನು ನೀವು ಆ ಥರ ಮಾಡ್ಕೊಳ್ಬಹುದು. ಈ ಥರ ಪ್ರತಿನಿತ್ಯ ನಾವು 5 ರೂಪಾಯಿ ಕಾಯಿನ್ಸು, 10 ರುಪೀಸ್ ಕಾಯಿನು ನಿಮ್ಮಲ್ಲಿ ಇರುತ್ತಲ್ವ, ಅದನ್ನು ಒಂದೊಂದು ಕಡೆಯೇ ಆ ಉಪ್ಪಲ್ಲಿ ನೀವು ಸೇರಿಸಿ ಬಂದರೆ ದುಡ್ಡು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ ಎಷ್ಟು ಸುಲಭವಾಗಿರುತ್ತೆ ಅಂದರೆ, ಮತ್ತು ನೀವು ಅದನ್ನು ತಿಂಗಳಿಗೊಂದು ಸಾರಿ ಕೂಡ ಬದಲಾಯಿಸ್ಕೊಳ್ಬಹುದು. ಅಂದರೆ ಆ ಉಪ್ಪನ್ನು ಕರಗಿಸ್ಬಿಟ್ಟು ನೀವು ಸಿಂಕಲ್ಲಿ ಹಾಕ್ಬಿಡಬಹುದು, ಇಲ್ಲಾಂದರೆ ಎಲ್ಲಾದರೂ ಹಾಕಬಹುದು. ಈ ಥರ ಮಾಡ್ಕೊಳ್ತಾ ಬನ್ನಿ. ಪ್ರತಿ ಸಾರಿ ನಾವು ಮಾಡಿದಾಗ ದುಡ್ಡು ಇನ್ನೂ ಜಾಸ್ತಿ ಆಗುತ್ತೆ. ಅದರಿಂದ ನಾವು ಒಂಥರ ಉಳಿತಾಯ ಮಾಡುವ ರೀತಿಯೇ ಮಾಡ್ಕೊಂಡು ನೋಡಿ, ಸುಲಭವಾಗಿರುತ್ತೆ. ಧನ್ಯವಾದಗಳು.